ಗುರಿಯಿಟ್ಟ ಗುಡ್ಡವನ ಎದೆಗೊಂಡಿಗೆ ಶೀಳಬಲಾಯಿತನ್ ರಾಜ. ಕಣ್ಣಿಟ್ಟ ಹೆಣ್ಣಿಗೆ ಎಂದಿಗೂ ಬೆಟ್ಟವನಲ್ಲ ಈ ರಸಿಕ ರಾಜ. ನನ್ನ ಗೆಳೆಯನ ಹೆಂಡತಿಗೆ ತೋರಿಸುವ ಒಂದು ಪ್ರೇಮದ ಜ್ವಾಲೆ. ನನ್ನ ಬಣ್ಣದ ಮಾತಿಗೆ ಮರಳಾಗಿ ನಾನು ಕುಡಿಸಿದ ಹಾಗೆ ಕುಡಿಯುವ ಕವಿತ್ತಳೆಂದರೆ ಹೊಡೆಯಬೇಕು ಶಿವಪ್ಪನ ಆಸ್ತಿಯನ್ನು. ಕವಿತ್ತ ಎಂಬ ಅರಳಿ ನಿಂತ ಗುಲಾಬಿ ಅವಳನ್ನು ಮನ ಬಂದಂತೆ ಚುಬ್ಬಿಸಿ ಕೊನೆಗೆ ಬಳ್ಳಿಯನ್ನು ಪೀಕಾಸಲೇಬೇಕು. ನನ್ನ ಮಾತಿಗೆ ಮರಳಾಗಿ ನಿಂತಿರುವ ಕೊನೆಗೆ ತೋರಿಸುವ ಅವಳಿಗೊಂದು ಯಮಲೋಕದ ದಾರಿಯನ್ನು.
ಅಬಾಬಾಬಾಬಾ, ಅಂತೂ ಈ ಊರಾಗ ಹೆಣ್ಮಕ್ಳಾಗ ಅಡ್ಡಾಡೋದಾರ ಬ್ಯಾಸರ ಆಗ್ಬಿಟ್ಟೈತ್ರಿ. ಅದಕ್ಕ ಇವತ್ತಿ ಹುಡುಗರ ದಶಿಂದ ಈ ವೇಷ ಹಾಕೊಂಡ್ ಬಂದೀನಿ. ಇವತ್ತು ಇಬ್ಬರದಾಗ ಒಬ್ಬರನ್ನ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡೀನಿ. ಆದ್ರೆ ಯಾರನ್ನ ಆಗ್ಬೇಕಂತ ಗೊತ್ತಾಗವಲ್ದು. ಆ ತೊದಲ್ ಚಂದ್ರನ ಮಾತ್ರ ಸಾಯ ಮಠ ಮದ್ವೆ ಆಗುದಿಲ್ಲ ನಾನು. ಏನೇ ಇದ್ರು ನಮ್ಮ ಎಣ್ಣೆ ಡಬ್ಬಿ ಐತಲ್ಲ, ಅವನ ಮದ್ವೆ ಹಾಕಿನ್ನ.
ಅಲ್ರಿ, ನನ್ನ ಪಾಲಿಗೆ ನನ್ನ ಮಗಳು ದೈವಗಾಡ್ರಿ. ಎಲ್ಲಿ ಹೋಗ್ತೈತೋ ಎಲ್ಲಿ ಬೀಳ್ತೈತೋ ಒಂದು ತಿಳಿಯಲಾಗ್ಯದ. ಅದ್ರಾಗೆ ಹೊಲಸು ಎಣ್ಣೆ ಡಬ್ಬಿ ಮುಂಡ ಕತ್ತರ್ಸೋ ಕತ್ರಿ ಗಂಟು ಬಿದ್ದಾವ್ರಿ. ಎಲ್ಲಿ ಹೋಗಿರ್ಬೇಕಂತೇನ್ರಿ? ನಮಸ್ಕಾರ ರೀ ಸಾಹೇಬ್ರ.
ಹಾ ಮಾಡೀವ್ರಿ, ನಮಸ್ಕಾರ. ತಾವ್ಯಾರು?
ನಾ ರೀ ಮಲ್ಲಪ್ಪ ಚಟ್ಟಿ ಅಂತ್ರಿ. ತಮ್ಮ ಹೆಸರೇನ್ರಿ ಸಾಹೇಬ್ರ?
ನನ್ನ ಹೆಸರು ಮಹಾರಾಜ ಅಂತ್ರಿ.
ಇನ್ನೂ ನಿಮ್ ಮದ್ವಿ ಯಾಕಾಗಿಲ್ರಿ?
ಇನ್ನೂ ಆಗಿಲ್ ಬರ್ರಿ, ಏನ್ ಮಾಡೋದು ಯಜಮಾನ್ರ. ನಮ್ಮಪ್ಪ ಅದಾನಲ್ರಿ, ಅವನಿಗೆ ಹೋಗದ ಹೋಗಿ ಅವಣ ಮಠ ಅವನಿಗೆ ಕುಣ್ಯಾಗಿಟ್ಟ ಕುಣ್ಕೋದ್ ಬರೋ ಮಠ ನನ್ನ ಮದ್ವೆ ಮಾಡಂಗಿಲ್ಲ ಅಂತ್ರಿ. ಆ ನನ್ನ ಮಗನಿಗೆ ಕುಣ್ಯಾಗಿಟ್ಟ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡೀನ್ರಿ ನಾ.
ಬರಬ್ಬರಿ ಆತು ಬಿಡ್ರಿ. ನಿಮ್ಮ ಅಪ್ಪನ ಹೋಗೋದು ಹುಗ್ಗಿ ಉಂಟು ಮದ್ವೆ ಆಗ್ಬೇಕಂದ್ರ ಭಾರಿ ಚಲೋ ಹೈರಿಕೆ ಹೊತ್ತೀರಿ ಸಾಹೇಬ್ರ.
ಹ್ಮ್
ನಾ ಇನ್ನು ಬರ್ತೀನ್ರಿ. ಯಾಕಂದ್ರ ನನ್ನ ಮಗಳು ಕಳೆದು ಇವತ್ತಿಗೆ ಮೂರ್ ದಿನ ಆಯ್ತ್ರಿ. ಹುಡ್ಕ್ಯಾಡ್ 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 ಸಾಕಾಗಿ ಇದೊಂದು ಕೋಟ್ ಒಂದು ಎಲ್ಲಿ ಕಳೆದ ಗೊತ್ತಿಲ್ಲ, ಹಂಗೆ ಬಂದಿದ್ರಿ.
ಹುಡುಕ್ರಿ ಹುಡುಕ್ರಿ ಹುಡುಕ್ರಿ.
ನಾ ನಾ ನಮಸ್ಕಾರ ರೀ ಮಾವನಾರ.
ಬೆಂಕಿ ಹಚ್ಚಲ್ಲ ನೀ ನಮಸ್ಕಾರ ಕೊಯ್ದು. ಅಲ್ಲೇ ಚಂದ್ರ,
ಯಾ ಅಲ್ರಿ ಮಾವನಾರ, ಯಾವ್ದೋ ಗಿರೇಕ್ ಹಿಡ್ಕೊಂಡ್ ನಿಂತಂಗ ಕಾಣ್ತೈತಿ ಅಲ್ರಿ. ಯಾಕಂದ್ರ ನಿಮಗ ಮೂರನೇ ಟಿಕೆಟ್ ಸುಮ್ಮನೆ ಹೋಗ್ಬಿಡ್ರಿ.
ಅಲ್ಲೋ ಚಂದ್ರ, ಈ ಈ ಸಾಹೇಬ್ರು ನಾನು ಹಳೆ ಆಗ್ಬೇಕಲ್ಲೇ ಹಲ್ಕ ನನ್ನ ಮಗನ. ಛೇ, ಹಲ್ಕ ನನ್ನ ಮಗ ಇಲ್ಲೇ ನಿತ್ರ ನಮ್ಮ ಮರ್ಯಾದೆ ಕಳಿತಾನ. ಸಾಹೇಬ್ರ, ನಾ ಏನು ಬರ್ತೀನ್ರಿ.
ಹಾ ಹೋಗ್ ಬರ್ರಿ.
ನಾ ನಮ್ ನಮಸ್ಕಾರ ರೀ.
ಹಾ ನಿನಗ್ ಮೊದ್ಲ ಮಾಡೇನಿರ್ಲಿಲ್ಲ ಹೇಳು. ಅಯ್ಯೋ ಹುಡುಕೋ ಮಗನ ಹುಡುಕ, ನಿನಗ ನಾ ಚಳ್ಳಿ ಹಣ ತಿನ್ನಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಾಲಾನ ಅಲ್ಲಲ್ಲಿ ಚಂದ್ರ ಮಾವ ನಾನು.
ನೀನ ನನ್ನ ಜಟ್ಕ ಬಂಡಿ ಈ ಟೇಲರ್ಗ ಆಟ ಆಡ್ಸಿದಲ್ಲ.
ಹ್ಮ್
ಹೌದು, ಏನ್ ನಿನ್ನ ಆಕಾರ, ಎಲ್ಲಿ ನಿನ್ನ ಪ್ರಕಾರ?
ಅಯ್ಯ ಇದು ನನ್ ಪರಕಾರ ಹೋಯ್ತು ಹಳ್ಳಿ ದಂಡ್ಯಾಗ. ಅಲ್ಲ ಇದು ನನ್ನ ನಿನ್ನ ಮದ್ವಿ ಕುತರಂತಿರ್ದಂಗ. ಯಾಕೆ ಗೊತ್ತೇನಾ, ನಾನು ನಮ್ಮಪ್ಪ ಬೇರೆಯವ್ರ ಕೊಟ್ಟು ಮದ್ವಿ ಮಾಡ್ತೀನಿ ಅಂತ ಹೇಳಿದ್ದ, ಅದಕ್ಕ ನಾನು ನಿನ್ನ ಮದ್ವೆ ಆಗ್ಬೇಕಂತ ಈ ವಿಷಯ ನಿನಗ್ ತಿಳ್ಸಾಕ್ ಬಂದೀನಿ. ನೀ ಇವತ್ತ ಏನು ಮಾಡ್ಬೇಡ, ಲಗುನ ಹೋಗಿ ಒಂದ್ ತಾಳಿ ಎರಡ್ ಹಾರ ಲಗುನ ತಗೊಂಡ್ ಬಂದ್ಬಿಡು. ನಾನ್ ನಿನ್ ದಾರಿ ಇಲ್ಲ ಕಾಯ್ತಿರ್ತೀನಿ ಲಗ್ವಿಯ.
ನೀ ಹ್ಞೂ ಅಂದ್ರೆ ಸದ್ದ ತರ್ತೇನೆ ತಾಳಿ.
ಹಿಂಗ್ ಹೋಗಿ ಹಿಂಗ್ ಬಾ.
ಹಾ,
ಮತ್ ಹಾಡ್ಬೇಕೇನ?
ಅಯ್ಯೋ ನನ್ನ ಚಿನ್ನ,
ಅಯ್ಯ ನನ್ನ ಚಿನ್ನ, ಹ್ಮ್ ನನ್ನ ರಾಜಕುಮಾರ ಕಟ್ಟ, ಅಯ್ಯಯ್ಯ ಕಟ್ಟಾಣಿ ಗುಂಡಿ.
ಕಾಕ.
ಹ್ಮ್ ಹಾ ಇಲ್ಲಿ ನೋಡು. ಹಾ ಹಂಗಾದ್ರ ಮತ್ತೆ ಯಾಕಲ್ಲ ಇದೆ ಹುರುಪ್ನಾಗ ಕಟ್ಟಿಯೋ ಕಟ್ಟಿ.
ಗುಬ್ಬೇವಾಡ ಜಾತ್ರೆಯಾಗ
ಆ,
ಗುಬ್ಬೇವಾಡ ಜಾತ್ರೆಯಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನಾಗತೈತಿ.
ಚಂದ ಲಗುನ ಬಾ, ಇಲ್ಲ ನಿಂತಿರ್ತೀನಿ. ಬೂದು ಕುಂಬಳಕಾಯಿ ಹಾಕೊಂಡು ಮಗ.
ಬಾಜು ಮನ್ಯಾಗ ಬಾರಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಕೆಂಪನ ಪಟ್ಟಿ, ಬಾಗಲು ಬಿಡುತ್ತಿಲ್ಲ ಮೂರ ಎಕರೆ ಮಡ್ಡಿ, ಬಾಗಲು ಬಿಡುತ್ತಿಲ್ಲ ಮೂರ ಎಕರೆ ಮಡ್ಡಿ.
ಇವ್ರ್ಯಾರಪ್ಪ
ಸರ್ಕಸ್ ಕಂಪ್ನಿ ಲಾಸ್ ಆಗಿ ಬೀದಿಗೆ ಬಂದು ಭಿಕ್ಷೆ ಬೇಡವ್ರ ತರ ನಿಂತಾರಲ್ಲ. ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ ರೀ. ಹಾ, ಯಾರ್ ನೀವು? ಅಲ್ಲ, ಈ ರೀತಿ ಮೈ ಮೇಲೆ ಬರಾಕತ್ತಿರಲ್ಲ, ಯಾರ್ ನೀವು? ಅಂದಂಗ ಯಾವ ಕಡೆ ಹೋ ಮಗನ ನಿನ್ನ ಪಯಣ?
ಅಲ್ಲ ಇವನ ನಮಸ್ಕಾರ ರೀ ಸಾಹೇಬ್ರ ಅಂದ್ರ ಮಗನ ಅಂತಿರಲ್ರಿ. ನಾನು ಒಬ್ಬ ದೊಡ್ಡ ಎಣ್ಣೆ ವ್ಯಾಪಾರಸ್ತ್ರಿ ಸಾಹೇಬ್ರ.
ಅಯ್ಯಯ್ಯೋ, ಏ ಯಾಕೋ ಕೋಣ ನನ್ನ ಮಗನ? ಅಲ್ಲ, ಹೆಂಗಾರ ಅನ್ಸಾಕತೈತಿ ನಿನಗ?
ಅಲ್ರಿ, ನಿಮ್ಮ ಕೋಗಿಲಿ ಕಂಠ ಕೇಳಿದ್ರ ನಮ್ಮ ಗಿರಾಕಿನ ಅಂತ ತಿಳಿದಿದ್ರಿ. ಯಾಕಂದ್ರ ನಮ್ದೊಂದ್ ಎಮ್ಮೆ ಮಣಕೈತ್ರಿ, ಬಹಳ ಕೈಕಾರ ಐತ್ರಿ ಅದು. ಹೊತ್ ಹೊಂಡ ತಕ ಸುಧಾರಿಸ್ ಕೊಟ್ಟಿಲ್ರಿ. ಈಗರೆ ಮುಗ್ದಾಣೆ ಹಾಕ್ಬೇಕಂತ ಬಂದೇವ್ರಿ. ಅದು ಹಸಿರು ಎಲ್ಲಿ ಇರ್ತೈತ್ ನೋಡ್ರಿ, ಅಲ್ಲೇ ಹತ್ತಿರ್ತೈತ್ರಿ.
ಅಲ್ಲ ಮಜಾ ಇರ್ತೈತಿ.
ಅಲ್ಲ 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 ಅಲ್ಲ, ನೀನಾ?
ಹ್ಞೂ, ನಾನ ನಿನ್ನ ಪಿಲ್ಲ.
ನನಗ ಸೌಸ್ಯ ಬತ್ತ ನಿನ್ನ ದನಿ ಕೇಳಿ ಇದು ಗಿರಾಕಿ ನಮ್ಮದ ಅಂತ.
ಹ್ಮ್
ಏನಿದು ನಿನ್ನ ಆಕಾರ, ಎಲ್ಲಿ ಹೊತ್ತು ನಿನ್ನ ಹೂವಿನ ವ್ಯಾಪಾರ?
ಅಯ್ಯೋ, ಇದು ನನ್ನ ನಿನ್ನ ಮದ್ವಿ ಸಂಬಂಧ ಮಾರಾಯ. ಯಾಕಂದ್ರ ನಮ್ಮಪ್ಪ ಚಂದ್ರು ಅದನಲ್ಲ, ಆ ತೊದಲ್ ಚಂದ್ರ ಕೊಟ್ಟು ಮದ್ವಿ ಮಾಡ್ತೀನಿ ಅಂತ ಹೇಳಾಕತ್ತಾನ. ಅಷ್ಟ ಅಲ್ಲ, ಅವನು ಈಗ ತಾಳಿ ಹೂವಿನ ಹಾರ ಎಲ್ಲ ತರಾಕ್ ಹೋಗ್ಯಾನ. ಅವ ಬರೋಕ್ಕಿಂತ ಮೊದಲ ನೀನ ಒಂದ್ ಅರಿಶಿನ ಬೇರ್ ತಗೊಂಡು ಯಾವಾದ್ರ ಬಸವಣ್ಣನ ಗುಡ್ಯಾಗ ಹೋಗಿ ತಾಳಿ ಕಟ್ಟಿ ಬಿಡು ಸಾಕು.
ಏ ಹಂಗಾದ್ರ ರೆಡಿ ಅಂದ್ರ ನಡಿ, ಹೋಗಿ ತಾಳಿ ಕಟ್ಟೇ ಬಿಡ್ತೀನಿ.
ಅಯ್ಯ ತಡ್ಕೋ, ನಾನು ಎಷ್ಟು ಅವಸರದಾಗ ಅದೇತನ ಬರೋ ಮುಂದ್ ತಗೊಂಡ್ ಬಂದಿನಿ. ಮೊದಲ ಹಾರ ಬದ್ಲಾಯ್ತು, ಚಂದ್ರ ಬಂದ್ರ ಎಲ್ಲ ಎಡವಟ್ ಮಾಡ್ತಿಗಿತ್ತಾನ.
ಏ ಎಲ್ಲ ಸಜ್ಜಾಗೆ ಬಂದಂಗ ಕಾಣಿಸ್ತಲ್ಲ.
ಎಲ್ಲ ಸಜ್ಜಾಗಿ ಬಂದೇನ್ ಬಾ.
ಡೈರೆಕ್ಟ್ ಫಸ್ಟ್
ಫಸ್ಟ್ ನೈಟ್ ಅಲ್ಲಿ ಕಳಿಸ್ತೀನಿ, ನೀ ಮಾಡಾಕತ್ತ.
ನಾ ರೆಡಿ.
ಅಯ್ಯೋ, ಮಂತ್ರ ಹೇಳ್ರಿ ಹೆಸರು. ಇದೇನು ಪರದೇಶಿ ಲಗ್ನ?
ತದೇವ ಲಗ್ನಂ ಸುಧರಂತೂ ದೇವ, ತಾರಾಬಲಂ ಚಂದ್ರಬಲಂತೂ ದೇವ.
ಓ ಸಾಕ್ ಸಾಕ್ರಿ ಸಾಕ್ರಿ ಸಾಕ್ ಸಾಕ್ರಿ.
ಮಾಲಾ, ಮದುವೆ ಅಂತೂ ಆತು.
ಆ ಹ್ಮ್
ಬೀಳೊಂದು ಗಜಾನಗಿಚ್ಚ.
ಅಲ್ಲ, ಅವಾಗಿನ ಹೇಳತ್ತಿ ಗಜಾನ ಗಿಚ್ಚ ಅಂದ್ರೆ ಏನು ಮಾರಾಯ?
ತುತಲಿಯ ಪೀಸ ನೀ ಬಾಳ ನೈಸ, ಗುಬ್ಬೆವಾಡ ಹುಡುಗ ಕೊಡತಾನ ಕಿಸ್ಸ. ಚೆಲುವಿನ ಕಿತ್ತಾರ ನಾವು ಹೋಗೋಣ ಎತ್ತಾರ.
ನೈಸ ನಾಟಕ ಹುಡುಗರು ಕೊಡ್ತಾರ ಕಿಸ್ಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಮನೆಯಾಗ ಯಾರಿಲ್ಲ ಬಾಬಾ ಅಂತ ಕರಿತಿ, ಮನೆಯಾಗ ನಾನಿಲ್ಲ ಯಾರಂತ ಕರಿತಿ. ಮನೆಯಾಗ ಯಾರಿಲ್ಲ ಬಾಬಾ ಅಂತ ಕರಿತಿ, ರೊಕ್ಕ ಇಲ್ಲ ತಿಕಳಿ ತಿಕಳಿ ನಮ್ಮೂರ ಹೋಗಲಿ, ತಿಕಳಿ ತಿಕಳಿ ನಮ್ಮೂರ ಹೋಗಲಿ, ಜಾತ್ರೆಗೆ ಬಾ ಹುಡುಗಿ ಕೊಡತೀನಿ ತಿಕಳಿ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಎಲ್ಲ ಮುಗಿದ ಬಳಕ ಬಂದ ನೋಡ್ರಿ ಇವ.
ಅಯ್ಯೋ ಮೋಸ ಮಾಡ್ದಲೇ ಮಾಲಿ, ನನ್ನ ಕೈಯಾಗ ಕೊಟ್ಟಿ ತಾಮ್ರದ ತಾಲಿ. ಲೇ ಮೋಸ ಮಾಡ್ದಲೇ ಎಣ್ಣಿ ಡಬ್ಬಿ. ಏ ಹುಡುಗಿ ಮೋಸ ಮಾಡ್ದಲೇ ಮಾಲಿ.
ಅಯ್ಯ ಮಾಲಿ, ನಿಮ್ಮ ಅವನ್ ಕ್ವಾಲಿ.
ಏ ತಮ್ಮ ಚಂದ್ರು, ಬಾಳ ತ್ರಾಸ್ ಮಾಡ್ಕೋಬೇಡ.
ಹಾ
ಈ ನಿಮ್ಮ ಅಕ್ಕ ಮನಸ್ಸಿಗೆ ಹಚ್ಕೋತಾಳಪ್ಪ.
ಚಂದ್ರು ಮಾಮ, ಹೋಗ್ಲಿ ಬಿಡು. ನಿನ್ನ ನೋಡಿದ್ರ ನನ್ ಜೀವ ಯಾಕೋ ಚುರ್ರು ಅನ್ನಕತ್ತೈತಿ. ಹೋಗ್ಲಿ ಬಿಡು, ನಾನು ಹೋಗ್ ಬರ್ತೀನಿ, ತಲೆ ಕೆಡ್ಸ್ಕೋಬೇಡ.
ಚಂದ್ರು, ನಾವೇನು ಹೋಗಿ ಬರ್ತೇವೆ, ಟಾಟಾ.
ಚಂದ್ರು ಬಾಯ್ಲಿ, ನೀ ಸರಿ ಒಂಚೂರು ದೂರ ನೋಡ. ಅವನಿಗೆ ಲಗ್ನ ಆಗಿನಂತ ನೀ ತಲೆ ಕೆಡ್ಸ್ಕೋಬೇಡ. ನಾಳೆ ಹುಟ್ಟೋ ಮುಂದ ಅರ್ಧ ಪ್ರಿಂಟ್ ನಿಂದ ಬಂದಿರ್ತೈತಿ, ತಲೆ ಕೆಡ್ಸ್ಕೋಬೇಡ.